ಕೋಟೆಕಾರ್ ಬೀರಿ ಜಂಕ್ಷನ್ನಲ್ಲಿರುವಂತಹ ಕೆ ಸುಬ್ಬಣ್ಣಯ್ಯ ಸ್ಮಾರಕ ಕೋಟೆಕಾರ್ ಸಹಕಾರ ಸೌಧದಲ್ಲಿ ಮೂರು ದಿನಗಳ ಕಾಲ ನಡೆಯಲಿರುವ ಹಲಸು ಮೇಳಕ್ಕೆ ಹಿರಿಯ ಪತ್ರಕರ್ತ ವಾಲ್ಟರ್ ನಂತಲಿಕೆ ಚಾಲನೆಯನ್ನ ನೀಡಿದರು. ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜ್ಯೋತಿರಾಜ್, ಕೋಟೆಕಾರ್ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಪ್ರವೀಣ್ ಬಗಂಬಿಲ, ವಿಪಕ್ಷ ನಾಯಕ ಅಹಮದ್ ಬಾವಾ ಅಜ್ನಡ್ಕ, ಕೋಟೆಕಾರ್ ಬ್ಯಾಂಕ್ ಉಪಾಧ್ಯಕ್ಷ ಕೆಬಿ ಅಬುಸಾಲಿ, ನಿರ್ದೇಶಕರಾದ ಕೃಷ್ಣಪ್ಪ ಸಾಲ್ಯಾನ್, ಅರುಣ್ ಉಳ್ಳಾಲ, ಉದಯ್ ಕುಮಾರ್ ಶೆಟ್ಟಿ, ಬಾಬು ನಾಯ್ಕ, ಸುರೇಖಾ ಚಂದ್ರಹಾಸ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರ್ಷವರ್ಧನ ಉಳ್ಳಾಲ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು. ಇನ್ನು ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಗಳ ಮಾಹಿತಿ, ಮಾರಾಟ, ಕೃಷಿ ಮಳಿಗೆಗಳಲ್ಲಿ ಕೆಂಪು ಹಲಸು, ಚಂದ್ರ ಹಲಸು, ಹಲಸಿನ ಹೋಳಿಗೆ, ಜಿಲೇಬಿ, ಹಪ್ಪಳ, ಚಿಪ್ಸ್, ಹಲಸು ಮಂಚೂರಿ, ಹಲಸಿನ ಗಟ್ಟಿ, ದೋಸೆ, ಹಲಸಿನ ಐಸ್ ಕ್ರೀಮ್, ಆಟಿ ವಿಶೇಷ ಪತ್ರೋಡೆ, ಕಣಿಲೆ ಖಾದ್ಯ, ಕೆಸುವಿನ ಖಾದ್ಯ, ತಜಂಕ ಪತ್ರೋಡೆ, ಸಾವಯವ ಸಿರಿಧಾನ್ಯ ಉತ್ಪನ್ನಗಳು, ಖಾದಿ ಉತ್ಪನ್ನಗಳು, ಹ್ಯಾಂಡ್ಮೇಡ್ ವಸ್ತುಗಳು, ತರಕಾರಿ ಮತ್ತು ಹಣ್ಣಿನ ಗಿಡಗಳ ಮಾರಾಟ, ನೈಸರ್ಗಿಕ ಹಣ್ಣಿನ ರಸ, ಪರಿಶುದ್ಧ ಜೇನು, ಕಲ್ಪರಸ, ಇನ್ನು ಹಲವಾರು ನೈಸರ್ಗಿಕ ಉತ್ಪನ್ನಗಳ ಪ್ರದರ್ಶನ, ಮಾಹಿತಿ ಕಾರ್ಯ ಕೂಡ ನಡೆಯಲಿದೆ.
ಕೈ ಕೈ ತಲಕಾಯ್ತಾ.
ಭಯಂಕರ ಕಲರ್ ಚೇಂಜ್.
ಒಂದೇ ತಿನ್ಲೆ ಸರ್.
ಇವತ್ತಿನ ಒಂದು ಅಪರೂಪದ ಅವಕಾಶ ನನ್ನ ಪಾಲಿಗೆ ಬಂದಿದೆ ಉದ್ಘಾಟನೆ ಮಾಡ್ಲಿಕ್ಕೆ. ಆದ್ರೆ ಇಷ್ಟೆಲ್ಲ ಬೈ ಪ್ರಾಡಕ್ಟ್ ಒಂದು ಹಲಸಿನ ಹಣ್ಣಿನಿಂದ ಇದೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಆ, ಈ ಮೂರು ಫ್ಲೋರ್ ಅಲ್ಲಿ ಬೇರೆ ಬೇರೆ ಟೈಪ್ ನ ಆ, ಏನು ಹಲಸಿನ ಹಣ್ಣಿನ ಬೈ ಪ್ರಾಡಕ್ಟ್ಸ್ ಇವೆ. ಆದ್ರೆ ವಿಶೇಷತೆ ಏನಂದ್ರೆ ಇನ್ನು ಕೂಡ ಸೀಸನ್ ಅಲ್ಲದಿದ್ರು ಕೂಡ ಹಲಸಿನ ಹಣ್ಣು ಇಲ್ಲಿ ಸಿಗ್ತಾ ಇದೆ.
ಹೌದು, ಹಲಸಿನ.
ಸೊ ಒಂದು ಮ- ತೊ- ಈ ಕೇವಲ ಉಳ್ಳಾಲ ತೊಕ್ಕೊಟ್ಟು ಮಾತ್ರ ಅಲ್ಲ, ಬಹುಶಃ ಎಲ್ಲ ಮಂಗಳೂರಿನ ಜನತೆ ಯಾರೆಲ್ಲ ಇದ್ದಾರೆ ಒಂದು ಈವ್ನಿಂಗಿಗೆ, ಸ್ಪೆಷಲಿ ವೀಕೆಂಡಿಗೆ ಬಂದು ವಿಸಿಟ್ ಮಾಡಿದ್ರೆ ಆ, ಬಹುಶಃ ನಾಳೆ ಸಂಡೇವರೆಗೆ ಇದು ಇರ್ತದೋ ಇಲ್ವೋ ಗೊತ್ತಿಲ್ಲ.
ಎಸ್
So very good step. I congratulate ನಮ್ಮ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಮತ್ತು ಮಾಧ್ಯಮ ಕೇಂದ್ರ, ಹಾಗೇನೆ ಉಳ್ಳಾಲದ ಪತ್ರಕರ್ತರೇನಿದ್ದಾರೆ, ಜೊತೆಯಾಗಿ ಮಾಡಿದ ಕೆಲಸ ಮುಂದುವರಿಲಿ ಮತ್ತು ಪ್ರತಿ ವರ್ಷ ನಡೀಲಿ. ಆ, ಹಲಸಿನ ಹಣ್ಣಿನಿಂದ ಎಷ್ಟೆಲ್ಲ ಪ್ರಾಡಕ್ಟ್ಗಳು ಇರ್ತವೆ ಅಂತ ಇಲ್ಲಿ ಬಂದು ನೋಡ್ಬೇಕು.
ಎಸ್, ನಿಮ್ಗೆ ಯಾವ ಒಂದು ಸ್ಟಾಲ್ ತುಂಬಾ ಲೈಕ್ ಆಯ್ತು?
ಸ್ಟಾಲ್ ಒಂದು ಹಲಸಿನ ಹಣ್ಣಿನದು, ಯಾಕಂದ್ರೆ ನನ್ನ ಫೇವರೇಟ್ ಫ್ರೂಟ್ ಹಲಸಿನ ಹಣ್ಣು.
ಎಸ್ ಎಸ್, ನಿಮ್ ಫೇವ್ರೇಟ್.
ಆ, ಮತ್ತೆ ಅಲ್ಲಿ ಭಟ್ ಅಂಡ್ ಭಟ್ ಅವರ ಒಂದು ಸ್ಟಾಲ್ ಇದೆ, ಅಲ್ಲಿ ಅವರು ಮನೆಯಲ್ಲಿ ಮಾಡಿದಂತಹ ಎಲ್ಲ ಪ್ರಾಡಕ್ಟ್ಗಳಿವೆ.
ಎಸ್,
ಆ, ಮತ್ತೆ ಬೇರೆ ಆಟಿಡೊಂಜಿ ದಿನ ಆ, ಅದರ ಏನು ಐಟಮ್ಸ್ ಇದೆ ಅಲ್ವಾ, ಅದು ಕೂಡ.
ಹ್ಮ್ ಐಟಮ್ಸ್ಗಳು.
ಅದರ ಜೊತೆಗೆ ಗಟ್ಟಿ, ಆ, ಬೊಕ್ಕ ಎಂಚಿನ ಮಾಡ್ತೀರ ಐಕ್ ಗಟ್ಟಿದ ಪತ್ರೊಡೆ, ಗಟ್ಟಿ ಅಂಡ್ ಪತ್ರೊಡೆ.
ಪತ್ರೊಡೆ.
Very nice, thank you very much.
Yes, thank you.
ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಕೂಡ ಇದೆ, ನೀವು ಬಂದು ತಿನ್ನಿ.
ಎಸ್.